ಸಾಗರ್ ಬ್ಲಾಗ್ಗೆ ಸ್ವಾಗತ. ಮತ್ತು ಇವತ್ತು ಎಲ್ಲರೂ ಹೇಗಿದ್ದೀರ ಅಂದ್ಕೊಂಡಿದ್ದೀನಿ, ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಚಲೋ ಬನ್ನಿ, ಮತ್ತು ಇವತ್ತೊಂದು ಹೊಸ ಬ್ಲಾಗ್ ಚಾಲೂ ಮಾಡ್ತೇನೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ. ಬನ್ನಿ, ಇವತ್ತು ನಮ್ಮ ಊರು ಸಂತೆ ತೋರಿಸ್ತೀನಿ ನಿಮ್ಗೆ ಹೆಂಗಿದೆ ಅಂತ. ಹಂಗೆ ವಿಡಿಯೋ ನೋಡಿ, ಯಾರ್ಯಾರು ಫುಲ್ ವಿಡಿಯೋ ನೋಡ್ತಾ ಇಲ್ಲ ಫುಲ್ ವಿಡಿಯೋ ನೋಡಿ, ಕಡೆ ತನಕ ನೋಡಿ, ನಮಗೂ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಬ್ಲಾಗ್ ಇಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಏನು ಎತ್ತ ಅಂತ ತೋರಿಸ್ತೀನಿ. ಮಾರ್ಕೆಟ್ನಾಗ ಬಿಸಿಲಿರೋ ಸಂಬಂಧ ಜನಗಳೇ ಇಲ್ಲ ಇಲ್ಲಿ ಮಾರ್ಕೆಟ್ನಾಗ. ಇನ್ನ ಇವಾಗ ಸ್ಟಾರ್ಟ್ ಆಗ್ತಾ ಇದ್ರು ಜನ ಬರೋಕ್ಕೆ, ಯಾಕೆ ಬಿಸಿಲು ಜಾಸ್ತಿ ಇದೆ ಇಲ್ಲಿ ಇವಾಗ. ಬಟ್ ತರಕಾರಿ ರೇಟು ಒಂದ್ಸಲ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಇದೆ. ಬನ್ನಿ, ಮುಂದ್ಗಡೆ ಹೋಗ್ತಾ ತೋರಿಸ್ಕೊಂಡು ಹೋಗ್ತೀನಿ ನಿಮ್ಗೆ ತರಕಾರಿ ರೇಟ್ ಯಾವ ಥರ ಅಂತ. ನೋಡಿ, ಇಲ್ಲೂ ಜನಗಳು ಕಮ್ಮಿನೇ ಅದಾರ ಇನ್ನು. ಮೋಸ್ಟ್ಲಿ ಅವಾಗೆಲ್ಲ ಇರಂಗಿಲ್ಲ, ಇವಾಗ ತರಕಾರಿ ಎಲ್ಲ ಇದಾವೆ ಇಲ್ಲಿ. ನೋಡಿ, ಮೆಣಸಿನ್ಕಾಯಿ, ಗೋಬಿ.
ಚಲೋ ಇಲ್ಲ.
ಇನ್ನ ಇವಾಗ ಇಡ್ಲತ್ತಾರೆ ಎಲ್ಲ ಇಲ್ಲಿ, ಇವಾಗ ಓಪನ್ ಮಾಡ್ಲತ್ತಾರ. ಯಾಕೆ ಬಿಸಿಲು ಇರ್ತಲ್ಲ, ಅದಕ್ಕೋಸ್ಕರ ಓಪನ್ ಮಾಡಿಲ್ಲ. ಈಗ ಬಿಸಿಲು ಕಮ್ಮಿ ಆಗಿರ್ತದೆ, ಇರ್ತದೆ, ಇವಾಗ ಓಪನ್ ಮಾಡ್ತಾ ಇರ್ತಾರೆ. ಸೌತೆಕಾಯಿ. ಬನ್ನಿ, ಮತ್ತೆ ಗಾಳಿ ಅಂತೂ ಜಾಸ್ತಿ ಬಿಟ್ಟದ, ವಾಯ್ಸ್ ಹೆಂಗೆ ಹೊಂಟದ ಗೊತ್ತಿಲ್ಲ. ಬನ್ನಿ, ಮೋಟ್ರ್ ಚಾಲು ಕರೆಂಟ್ ಬಿಸಿಲು ಜಾಸ್ತಿ ಇತ್ತು ಇಷ್ಟೊತ್ತು. ಸ್ವಲ್ಪ ಎತ್ತುಗಳಿಗೆ ಎಮ್ಮೆ ಇದೆ ಒಂದು, ಅದಕ್ಕೆ ಮೇವು ಹಾಕ್ಬೇಕು. ಬನ್ನಿ ನೋಡೋಣ, ಮಳೆ ಮಾಡಂತ ಇವತ್ತು ಆಗ್ಯದ. ಮಳೆ ನಿನ್ನೆನೂ ಬರಲಿಲ್ಲ, ಇವತ್ತೇನು ಸೌಂಡ್ ಅಂತೂ ಬರ್ಲತ್ತದ ಇವತ್ತು. ಏನು ಮಾಡೋದು ಗೊತ್ತಿಲ್ಲ. ನೋಡಿ, ಮಳೆ ಮೋಡ ಹೆಂಗಾಗಿದೆ ಇವತ್ತು. ಎರಡು ಸೈಡ್ ಆಗಿದೆ ಇವತ್ತು. ಈ ಪ್ಲೇಸಲ್ಲಿ ಈ ಪ್ಲೇಸಲ್ಲೂ ಆಗಿದೆ, ಈ ಪ್ಲೇಸಲ್ಲೂ ಆಗಿದೆ. ಬಟ್ ಡೌಟ್ ಈ ಪ್ಲೇಸಲ್ಲಿ ಬರೋದು ಕನ್ಫರ್ಮ್ ಐತಿ ಅನಿಸ್ತದೆ. ನೋಡಿ, ಸೌಂಡ್ ಹೆಂಗೆ ಬರ್ತಾಯಿದೆ. ಬನ್ನಿ, ಕರೆಂಟ್ ಇದೆ ನೋಡ್ಬಿಟ್ಟು ಸ್ವಲ್ಪ ಮೋಟ್ರ್ ಆನ್ ಮಾಡೋಣ. ನಾಲ್ಕು ದಿವಸ ಆಯಿತು ಮೋಟ್ರ್ ಆನೇ ಆಗಿಲ್ಲ. ಸ್ವಲ್ಪ ಹೊಲ ಎಲ್ಲ ಹೊಡೆದಿಟ್ಟಿದ್ದಾರೆ ಇವಾಗ, ಮತ್ತೆ ರೆಡಿ ಮಾಡ್ಬೇಕಲ್ಲ ಏನಾದರೂ ಬೆಳೆ, ಅದಕ್ಕೋಸ್ಕರ ರೆಡಿ ಮಾಡಿಲ್ಲ. ಮೋಟ್ರ್ ಆನ್ ಮಾಡಬೇಕು, ನೋಡೋಣ. ಪವರ್ ಇದ್ದರೆ ಆನ್ ಮಾಡೋಣ, ಇಲ್ಲಾಂದರೆ ಇಲ್ಲ ಅಷ್ಟೇ. ಎತ್ಕೊಳ್ಳಿ ಮೇವು ಹಾಕೋಣ. ಕರೆಂಟ್ ಅದನ್ನ ಇಲ್ಲ ಗೊತ್ತಿಲ್ಲ, ಆನ್ ಮಾಡಬೇಕು. ಇಲ್ಲೊಂದು ಕಿಟಕಿ ತೊಗೊಂಡೆ ಓಪನ್ ಮಾಡಿ, ಎಲ್ಲ ಓಪನ್ ಇನ್ ನಮ್ಮಲ್ಲಿ ನೋಡಿ ಯಾವ ಥರ ಓಪನ್ ಇಟ್ಟಿದ್ದಾರೆ. ಕರೆಂಟು ಹೋಗ್ಯಾದ ನೋಡಿ, ಸೌಂಡ್ ಹೆಂಗೆ ಬರ್ತಾಯಿದೆ.
ಈ ಥರ ಸೌಂಡ್ ಬಂದು ನಮಗಂತೂ ಭಯ ಇತ್ತು ಹೊಲ್ದಾಗ, ಫಸ್ಟ್ ಮನೆಗೆ ಹೋಗ್ಬಿಡ್ತು. ಇವು ಸಿಡಿಲು ಮಳೆ ಮಳೆ ಇವಾಗ ಮಳೆ ಬರ್ತಲ್ಲ, ಭಾಳ ಡೇಂಜರ್ ಮಳೆ ಇದು. ಯಾಕಂದ್ರೆ ಗುಡುಗು ಸಿಡಿಲು ಭಾಳ ಬೀಳ್ತಾ ಇದ್ರಾಗ, ಯಾವಾಗ ಎಲ್ಲಿ ಏನು ಬೀಳ್ತೋ ಗೊತ್ತಿಲ್ಲ, ಪಟ್ಟಂತ ಬಿದ್ದುಬಿಡ್ತಾವೆ. ಅದಕ್ಕೋಸ್ಕರ ಇವತ್ತು ಎತ್ತಿಗೆ ಹಸುಗಳಿಗೆಲ್ಲ ಮೇವು ಹಾಕ್ಬಿಟ್ಟು ಫಸ್ಟ್ ಮನೆ ಸೇರ್ಕೊಳ್ಳೋಣ ಬನ್ನಿ. ಬಿಸ್ಲಾಗ ಮಳೆ. ಚಲೋ, ಅಂತ ಇಂತೂ ಮಳೆ ಬಂತು ನೋಡಿ, ಅಲ್ಲೆಲ್ಲ ನೀರು ನಿಂತವೇನ. ಸ್ವಲ್ಪ ತಣ್ಣಗೈತಿ ಇದು ಅಷ್ಟೇ, ಏನಿಲ್ಲ. ಇನ್ನೂ ಸೌಂಡ್ ಬರ್ತದೆ ಮೇಲಿಂದ ನೋಡ್ರಿ, ಅಲ್ಲಿ ಕಾಮನ್ ಬಿಲ್ ನೋಡಿ ಇಲ್ಲಿ. ಚಲೋ, ಇವಾಗ ಎತ್ಕೊಂಡು ಬಿಟ್ಕೊಂಡು ಹೋಗ್ಬೇಕು ಮನೆಗೆ. ಸುಮ್ಮನೆ ಮೇವು ಹಾಕಿದ್ದೀನಿ, ತಿಂದಿರ್ತಾವ, ಬಿಟ್ಕೊಂಡು ಹೋಗ್ಬಿಡ್ತೀನಿ. ಯಾಕಂದ್ರೆ ಮತ್ತೆ ಮಳೆ ಬಂದರೆ ಕಷ್ಟ. ಇವಾಗ ಆಲ್ರೆಡಿ ಆರು ಹದಿನೈದು ಆಗೈತೆ, ಸುಮ್ಮನೆ ಯಾಕೆ. ಚಲೋ, ಈ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಚಲೋ, ಯಾರೇ ನಮ್ಮ ಚಾನಲ್ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೆ. ಚಲೋ, ಬಾಯ್.